ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಐತಿಹಾಸಿಕ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರೆಯ ಸಮಯದಲ್ಲಿ ಬಳಸಲಾಗುತ್ತಿದ್ದ ತೇರೊಂದು ಶನಿವಾರ ಮುಂಜಾನೆ ಕುಸಿದು ಬಿದ್ದಿದೆ. ಈ ಘಟನೆಯಲ್ಲಿ ಯಾರಿಗೂ ಗಾಯಗಳಾಗಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಜಿಲ್ಲೆಯ ಮೂಲ್ಕಿ ಪಟ್ಟಣದಲ್ಲಿ ದೇವಾಲಯದ ತೇರನ್ನು ಶಾಸ್ತ್ರೋಕ್ತವಾಗಿ ಎಳೆಯುವ ಪ್ರಮುಖ ಆಚರಣೆಯಾದ ಬ್ರಹ್ಮರಥೋತ್ಸವದ ಸಮಯದಲ್ಲಿ ಬೆಳಗಿನ ಜಾವ ಎರಡು ಗಂಟೆ ಸುಮಾರಿಗೆ ಈ ಘಟನೆ ಸಂಭವಿಸಿದೆ ಎನ್ನಲಾಗಿದೆ. ಇನ್ನು ರಥದ ಪಕ್ಕದಲ್ಲಿ ಹಲವಾರು ಭಕ್ತರು ಮತ್ತು ದೇವಾಲಯದ ಅರ್ಚಕರು ರಥದ ಮೇಲೆ ಇದ್ದಾಗ ಬ್ರಹ್ಮರಥದ ಮೇಲ್ಭಾಗ ಕುಸಿದು ಬಿದ್ದಿದೆ ಎಂದು ವರದಿಯಾಗಿದೆ. ಇನ್ನು ಈ ಅಡಚಣೆಯಾದ ಸ್ವಲ್ಪ ಸಮಯದ ನಂತರ ಮತ್ತೆ ರಥದ ಮೆರವಣಿಗೆ ಪುನರಾರಂಭಗೊಂಡವು. ದೇವತೆಯ ವಿಗ್ರಹವನ್ನು ಚಂದ್ರಮಂಡಲ ರಥಕ್ಕೆ, ಅಂದರೆ ಒಂದು ಸಣ್ಣ ವಿದ್ಯುತ್ ರಥ ವರ್ಗಾಯಿಸಲಾಯಿತು ಮತ್ತು ಉತ್ಸವದ ಕಾರ್ಯಗಳು ನಿಗದಿಯಂತೆ ಮುಂದುವರಿಯಿತು. ವೀಕ್ಷಕರೇ, ಇನ್ನು ಕರಾವಳಿ ಕರ್ನಾಟಕದ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಜೀವನದಲ್ಲಿ ಬಪ್ಪನಾಡು ಜಾತ್ರೆಯ ಪ್ರಾಮುಖ್ಯತೆಯ ಹಿನ್ನೆಲೆಯಲ್ಲಿ ಈ ಘಟನೆ ಭಕ್ತರು ಮತ್ತು ದೇವಾಲಯ ಆಡಳಿತದಲ್ಲಿ ಆತಂಕವನ್ನ ಉಂಟು ಮಾಡಿದೆ. ಮುಂದಿನ ದಿನಗಳಲ್ಲಿ ಏನೋ ತೊಂದರೆ ಇದೆ, ದೇವಿ ಸೂಚನೆ ನೀಡುತ್ತಿದ್ದಾಳೆ ಎಂಬುದಾಗಿ ಭಕ್ತರ ಮುಖದಲ್ಲಿ ಕಾಣುತ್ತಿತ್ತು. ಇನ್ನು ಮಂಗಳೂರಿನಲ್ಲಿ ಇತ್ತೀಚೆಗೆ ಬಡ ಹೆಣ್ಣು ಮಗಳು ಸೌಜನ್ಯ ವಿಚಾರವಾಗಿ ಸಾಕಷ್ಟು ಹೋರಾಟ ನಡೆಯುತ್ತಿದೆ. ಅದೆಷ್ಟು ಹೋರಾಟ ಮಾಡಿದರೂ ಕೂಡ ನ್ಯಾಯ ಸಿಗುತ್ತಿಲ್ಲ. ಕಾಣದ ಶಕ್ತಿಗಳ ಕೈವಾಡದಿಂದ ಆ ಮುಗ್ಧ ಮಗು ಸೌಜನ್ಯಾಳಿಗೆ ನ್ಯಾಯ ಸಿಗುವುದು ಬಹಳ ಕಷ್ಟಕರವಾಗಿದೆ. ಇನ್ನು ಹಿಂದೂ ಹೆಣ್ಣು ಮಗಳ ಪರ ನಿಲ್ಲಬೇಕಾದ ಕೆಲ ಹಿಂದೂಗಳು ಸೌಜನ್ಯಳ ಹೋರಾಟಗಾರರ ವಿರುದ್ಧ ಪಿತೂರಿ ಮಾಡುತ್ತಿದ್ದಾರೆ. ಇನ್ನು ಈ ಎಲ್ಲಾ ಘಟನೆಗಳನ್ನು ಗಮನಿಸಿದ ಆ ಮಹಾತಾಯಿ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ರಥದ ಮೇಲ್ಭಾಗ ಕುಸಿತದ ಮೂಲಕ ಒಂದು ಹೆಣ್ಣಿಗೆ ಆದ ಅನ್ಯಾಯದ ಬಗ್ಗೆ ಎಚ್ಚರಿಕೆಯ ಸಂದೇಶ ಕೊಟ್ಟಿದ್ದಾಳ ಎಂಬ ಕುತೂಹಲ ಕಾಡುತ್ತಿದೆ.